ಜೈ ಶ್ರೀರಾಮ್. ನೋಡ್ರಿ, ಎಲ್ಲೆಲ್ಲೂ ರಾಮ, ಎಲ್ಲೆಲ್ಲೂ ರಾಮ. ಕಿಷ್ಕಿಂದ ಜೈ ಶ್ರೀರಾಮ್ ರಾಮ್. ಆ ಸೋಮರ ಬೋಣಿಗೆ ಮಾಡಲ್ಲಿ ಬೋಣಿಗೆ. ನಾವ್ ಇವತ್ತು ಹೊಂಟೇವಿ ಅಂಜನಾದ್ರಿ ಬೆಟ್ಟಕ್ಕೆ. ಫುಲ್ ಗಾಡಿ ಗಿಡಿ ಎಲ್ಲ ರೆಡಿ ಮಾಡ್ಕೊಂಡು ಹೊಂಟೇವಿ. ಚಿಕ್ಕಿ. ಜೈ ಶ್ರೀರಾಮ್.
ಅವ್ರ ಮಾಲ್ಯ ಅದು ಬರ್ತಾರಂತ ಮಂದಿ ಆಗೈತಿ, ಅದಕ್ಕೆ ಹೇಳಿಲ್ಲ. ಹಂಗಂದ್ರ ಹೋಗಿ ಬರ್ರಿ, ಹೋಗಿ ಬರ್ರಿ ಅಪ್ಪ.
ಆ ಸೋಮರ ಇನ್ನ ನೀವೀಗ ಮ್ಯಾಲ್ ಮಟನು. ನಾವ್ ಇವತ್ತು ಬಂದೇವಿ ಅಂಜನಾದ್ರಿ ಬೆಟ್ಟ. ಎಲ್ಲಿ ನೋಡಿದ್ರು ಕೇಸರಿ ಬಾವುಟ, ಕೇಸರಿ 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 ಎಲ್ಲಿ ನೋಡಿದ್ರು ಇವತ್ತು ಪೂರ ಆಂಜನೇಯ. ಶನಿವಾರ ಇವತ್ತು. ಏ ಕಲ್ಲಪ್ಪ, ಏ ಬೋಣಿಗೆ ಮಾಡಲ್ಲಿ ಬೋಣಿಗೆ ಮಾಡತ್ರ ಅಂತೂ ಇಂತೂ ನಮ್ಮ ಕಲ್ಲಪ್ಪ ಸಾವ್ಕಾರ.
ತೊಗೊಂತಿನ್ಲಿ.
ಏನು?
ತೋತಿಲ್ಲ.
ಏನ
ಲಪಾಟಿ ಅಂದಿಲ್ಲ.
200 ರೂಪಾಯಿ ಅಂತ.
ಲಪಾಟ್ ತಗೋಪ್ಲಿ ಹೆಂಗಂತ.
200.
ಹಾ, ಕಮ್ಮಿ ಮಾಡೋಣ.
ಅಷ್ಟ ಕಮ್ಮಿ ಮಾಡೋಣ.
100 ರೂಪಾಯಿ ತಗೋಣ.
ಎಲ್ಲಿ ತೋರಿಸು.
100 ಬರಲ್ರಿ.
ಎರಡು ಬೇಕಣ್ಣ?
ತಗೋಣ, ಮೂರ್ ಬೇಕು ತಗೋಣ, ಮೂರ್ ಬೇಕು.
ಮೂರು.
ಮೂರ್ ಮೂರ್ ಬೇಕು. 150 ರೂಪಾಯಿ ಮಾಡಿ 450 ರೂಪಾಯಿ ಕೊಟ್ಟು ಮೂರು ತಗೋತೀವಿ.
ಅಣ್ಣ,
ಬಸ್ ಶರ್ಟು ಬೇಕಲ್ಲ ನಿಮ್ಗೆ?
ಒಂದು ಮನೆ ಕೊಡೋಣ.
ಟವಲ್ ಬೇಕಲ್ಲಿ.
ಬನೇನ ಇದು ತಗೋರಿ, ಅದು ಇದಾವಲ್ಲ. ಇವೆಷ್ಟು ಶರ್ಟ್?
250.
250 ಇವಕ್ಕೆ.
ಎಲ್ಲ ತಗೋದ ಸಮಸ್ಯೆ ಭಾಳ ಆಕತಿ ಹನುಮಂತ.
ಹನುಮಂತ
ನಾವು ಮಾಡ್ತಿಲ್ಲ, ಮಾಡ್ತವನ.
ತೋರ. ಏ ನೀನು ತೋ.
ರಾಮರಾಜ್ ಅಲ್ಲವ.
ರಾಮರಾಜ್
ಏ, ಇಲ್ಲೊಂದ್ ಕೊಡು ಪಟ್ನೆ, ಹಿಂಗೊಂದು ಕೊಡು.
ಇಲ್ಲಿ ಸಿಗಾತಿದ್ದ ಅಪರೂಪ, ಮತ್ ನಿಂಗೆ ರಾಮರಾಜ್ ಬೇಕಾ?
ಮಾಡಿಸ್ಬೇಕ ಅವನಂಗ ಮಾಲೆ.
ನಂಗೆ ಏನು ಗೊತ್ತಿಲ್ಲಪ್ಪ, ಅವ್ನು ಮುಟ್ಕೊಂಡೇ ಇಲ್ಲ ಅವನ.
ಉಟ್ಕೊಂಡು ಮಾಲೆ ಮತ್ತೆ.
ಪ್ಯಾನ್ ಹಾಕೊಂಡ್ಬಿಡ್ತೀವಿ ಸುಮ್ಮನೆ.
ಏ ಬೇಡ, ಏ ಸುತ್ಕೋದೆ ಉಟ್ಕೊಂತಾನಂತ.
ಅಲ್ಲ, ಅಲ್ಲೇ ಪಿಗ್ನಿ ಸುತ್ತೋಳವ.
ಅಲ್ಲ, ಅವು how to make lungi ಕಟ್ಕೊಳ್ಳೋದು ನೋಡಿ ಕಲ್ಕೋರಿ.
ಏ ಸರಿ ಹಂಗ್ಲದ ಏ.
ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು.
ಹೆಂಗ ಇರ್ತೋಲಿ ನಿನ್ ಭಾಳ ಮ್ಯಾಲ ಮಾಡಿದಿಲ್ಲ ನೀ ಅದು. ಇರ್ತೀವ ಅಲ್ಲಿ ನೀ ಹತ್ತು ಒಳಗೆ ಸಡ್ಲಾಗುತ್ತದ. ಏ ಬೈತಿರಲ್ಲ ಮಾಲೆ ಹಾಕೊಂಡು ನೀವೆಲ್ಲ ಹೆಂಗಂತ.
ಹೇಳುದೊಂದು ಮಾಡೋದೊಂದು.
ಚಸ್ಮಾ ಇಟ್ಟಿ.
ಪಾಪ ಮ್ಯಾಗ ಕಾಯಿ ಅನ್ಕಾಯಿ ಸಿಗ್ತಾವ ನನಗೆ.
ಯಪ್ಪ ಇದನ್ನ ನಾನು ಯಾರ ಜಿಪ್ಪ ಕಲ್ಯಾಗ ಯಾರ ಜಿಪ್ಪ ಮಾಡ್ಯಾಳಕ್ಕೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಮಾಲ್ವೇ ಇದೆ. ಮ್ಯಾಲ ಹತ್ತು ಒಳಗೆ ಈಗ ಚಕ್ಕಕ್ಕೆ ನಾವೀಗ.
ಏನದ ಸಂತಾನ ಭಾಗ್ಯ.
ಸಂತಾನ ಬಗ್ಗೆ ಅಲ್ಲ.
ಇನ್ನು ಮದುವೆ ಆಗಿಲ್ಲ ಇನ್ನೂ ಒಂದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲೇ ಮದುವೆ ಆಗಿಲ್ಲ, ಒಂದು ಸಂತಾನ ಬಗ್ಗೆ ಮಾಡಾಕ್ ನಿಂತಿ ಅಂತ ನೀ. ಆ ಎಷ್ಟು ಮೆಟ್ಲದಪ್ಪ ಇದಕ್ಕೆ ಇವ್ರ ಸಾಮಾರ ಸಾಮಾರ. ಜೈ ಶ್ರೀರಾಮ್. ಮಠ ಆದ್ರೆ ನಮ್ದೀಗ ಎನರ್ಜಿ ಹಿಂಗೆ ಇದ್ರೆ ಚಲೋ. ಜೈ. 586 ಮೆಟ್ಲಲ್ಲ, 576 ಮೆಟ್ಲ
76ನೇ 75.
ಸುಮಾರು ಒಂದು ಎರಡು.
ಲಾಸ್ಟ್ ಲಾಸ್ಟ್ ಎಂಡಿಗೆ ತೋರಿಸ್ತಂತ.
ಲಾಸ್ಟಿಗೆ ತೋರಿಸ್ತೇನೆ ನಿಮ್ಗೆ. ಹಬ್ಬ ಅಂದ್ರೆ ಒಂದು 2 ಕಿಲೋಮೀಟ್ರ್ ಅಪ್ ಐತಿ ನೋಡ್ರಿ ಹತ್ಬೇಕಂದ್ರೆ, ಅಷ್ಟು ಅಪ್ ಐತಿ ಈಗ. ಈಗ ಅಲ್ಲಿ ದಮ್ ಹತ್ತಿಲ್ಲ ಇಬ್ಬರಿಗೆ ತೋರಿಸ್ತಾರೆ ಅವ್ರ ಕತಿ ಏನಕೈತಿ ಮುಂದೆ. ಗೊತ್ತಾರ ಇನ್ನು ಭಾಳ ಐತಲ್ಲ, ಸಿಕ್ಕಾಪಟ್ಟಿ. ಒಂದು 150 ಮೆಟ್ಲ ಅದು ಈಗ. ಅಲ್ಲಪ್ಪ ಬರ್ಲಿ ಮುಕ್ಕೋಬೇಡ.
ಶರವೇಗದ ಗುರಿ ಬಾರೋ ಜಗದೋದ್ಧಾರ.
ಮುಗಿಸ್ಕೊಂಡೆ.
ಶಿಷ್ಯ ನೀರು ಬರ್ತಾವ.
ನೋಡ್ರಿ, ಎಲ್ಲೆಲ್ಲೂ ರಾಮ, ಎಲ್ಲೆಲ್ಲೂ ರಾಮ. ಕಿಷ್ಕಿಂದ ಜೈ ಶ್ರೀರಾಮ್ ರಾಮ್. ಇಲ್ಲಿಂದ ನೋಡಿದ್ರೆ ಮಾತ್ರ ವ್ಯೂ ಮಾತ್ರ ಸೈಕ್ ಅಂದ್ರೆ ಸೈಕ್ ಐತಿ.
ಅಲ್ಲಿ ತಳಗ ಆ ಎಳೆ ಸ್ಟೆಪ್ಪಿನ ತಳಗ.
ಇನ್ನು 300 ಮಕ್ಳು ಇಲ್ಲೇ ಬಂದ ಬಿಡುತ್ತೆ. ಅರ ಸಾಹಸ.
ಎತ್ತಿ ಹಿಡ್ಕೊಂಡ.
ತಿಳ್ಕೊಂಡಿದ್ರಿ ಅವ್ರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಬರ್ರಿ ಗುರುಗಳು ಬರ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.